ಬಿಡದಿನಲ್ಲಿ 9,000 ಎಕರೆ ಜಮೀನನ್ನ, ರೈತರ ಜಮೀನನ್ನ ಕಬಳಿಸ್ಕೊಳ್ಳಿಕ್ಕೆ ನಿಂತಿರ್ತಕ್ಕಂಥ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು. ಈಗಾಗಲೇ ಬಿಡದಿನಲ್ಲಿ ಅಹೋರಾತ್ರಿ ಧರಣಿ ನಿರಂತರವಾಗಿ ಅಲ್ಲಿನ ರೈತರು, ಆ ಭಾಗದ ಕಂಚಗಾರನಹಳ್ಳಿ ಅಂತಕ್ಕಂಥ ಗ್ರಾಮದ ರೈತರುಗಳು, ಸುತ್ತಮುತ್ತಲಿನ ಗ್ರಾಮದ ರೈತರುಗಳು ನಾವು ಭೂಮಿಯನ್ನು ಕೊಡಲ್ಲ, ನಾವು ಜೀವ ಬೇಕಾದ್ರೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಧರಣಿಯನ್ನ ಮಾಡ್ತಿರ್ತಾರೆ. ಆ ಧರಣಿಗೂ ಕೂಡ ಸಾಂಕೇತಿಕವಾಗಿ ನಾವು ನಮ್ಮ ನಮ್ಮ ತಾಲೂಕುಗಳಲ್ಲಿ ನಾವೆಲ್ಲರೂ ಕೂಡ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಮಾಡಿ, ನಂತರ ನಾವು ಕೂಡ ಅಲ್ಲಿಗೆ ಹೋಗಿ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕಾಗುತ್ತೆ. ರೈತರ ಯಾವುದೇ ರೈತ ಆಗಿರಲಿ, ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೈತರ ಜಮೀನನ್ನ ಕಿತ್ಕೊಳ್ಳುವಂತ ನೈತಿಕತೆ ಈ ಭ್ರಷ್ಟ ರಾಜಕಾರಣಿಗಳಿಗಿಲ್ಲ. ಈ ಗ್ರೇಟರ್ ಬೆಂಗಳೂರು AI city ಮಾಡ್ತೀವಿ ಅಂತ ಹೊರಟಿರ್ತಕ್ಕಂಥ DK Shivakumar, ನಿಮ್ಮದೇ ಸಾವಿರಾರು ಎಕರೆ ಇದೆಯಲ್ಲ, ಆ ಜಮೀನು ಕೊಟ್ಬಿಡಪ್ಪ ನೋಡೋಣ. ಕನಕಪುರ ಕ್ಷೇತ್ರದಲ್ಲಿ DK ಶಿವಕುಮಾರ್ದು ಸಾವಿರಾರು ಎಕರೆ ಭೂಮಿ ಇದೆ. ಬೆಂಗಳೂರು ಸಿಟಿನಲ್ಲಿ ನೂರಾರು ಎಕರೆ ಜಾಗ ಇದೆ, ನೂರಾರು ಅಪಾರ್ಟ್ಮೆಂಟ್ಸ್ ಗಳಿದಾವೆ. ಅವಕ್ಕ ಅದ್ರ ಕಡೆ ಕಣ್ಣೇ ಕಾಣಿಸೋದಿಲ್ಲ ಸರ್ಕಾರಕ್ಕೆ. ರಾಜಕಾರಣಿಗಳಿರ್ತಾವಲ್ಲ, ಆಮೇಲೆ ರಾಜಕಾಲುವೆಗಳಲ್ಲಿ, ಆ ಬೆಂಗಳೂರಿನ ರಾಜಕಾಲುವೆಗಳಲ್ಲಿ ಹಾಸ್ಪಿಟಲ್ಗಳು ಕಟ್ಟಿದ್ದಾರೆ ಶಾಮನೂರು ಶಿವಶಂಕರಪ್ಪ. ಆ ರಾಜಕಾಲುವೆಯಿಂದಲೇ ಅರ್ಧ ಬೆಂಗಳೂರು ನೀರು ಹರಿದು ಹೋಗ್ತಾ ಇದೆ. ಅದನ್ನು ಹೊಡೆಯೋ ತಾಕತ್ತು ಕೂಡ ಇಲ್ಲ. ಈ DK Shivakumar ಅವರು ಏನಂತಂದ್ರೆ, ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣನೇ ರೈತರ ಭೂಮಿನೇ ಫಸ್ಟ್ ಕಾಣಿಸೋದು. ಗೋಮಾಳಗಳು ನುಂಗಾಯ್ತು, ಎಲ್ಲ ಗೋಮಾಳಗಳು ನುಂಗಾಗೋಯ್ತು. ನಮ್ಮ ಆರೋಹಳ್ಳಿ ಮಲ್ಲವಾಡಿ ಭಾಗದಲ್ಲಿ ರಾಮನಗರದ ಕ್ಷೇತ್ರದ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರು ಬೆಳಗ್ಗೆ ಎದ್ದು ಸಂಜೆವರೆಗೂ ಕೂಡ ಬರೀ ಗೋಮಾಳಗಳು ನುಂಗುದೆ, ರೈತರ ಭೂಮಿಗಳು ನುಂಗುದೆ. ಒಂಗಾಡಿ ರೋಡಲ್ಲಿ ಆ ರೈತರ ಭೂಮಿ ಎಲ್ಲ ನುಂಗಿ ನೀರು ಕುಡಿದು ಅಲ್ಲಿ ಮರ್ಡರ್ ಆಗೋಯ್ತು. ಅವರೆಲ್ಲ ಜೈಲ್ಗೆ ಇಟ್ಬಿಟ್ಟು ಈ ಭೂಮಿಗೆಲ್ಲ ಫೆನ್ಸಿಂಗ್ ಆಗ್ತಾವ್ರೆ. ಅಲ್ಲಿ ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ. ಪೊಲೀಸ್ ವ್ಯವಸ್ಥೆನೂ ಕೂಡ, ರೆವಿನ್ಯೂ ವ್ಯವಸ್ಥೆನೂ ಕೂಡ ಅವ್ರಿಗೆ ಅನುಕೂಲ ಮಾಡ್ಕೊಂಡಿದೆ. ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಸ್ನೇಹಿತರೆ. ರೈತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. 3 ತಿಂಗಳು ಆಯ್ತಾ ಬಂತು. ಆ ಪ್ರಕರಣದಲ್ಲಿ ನಮ್ಮ ರೈತ ಸಂಘದ ಹೋರಾಟಕ್ಕೆ ಬರ್ತಿದ್ದಂತ ಆ ಗ್ರಾಮದಲ್ಲಿ ಮುಂಚೂಣಿಯಾಗಿ ನಿಂತಿದ್ದಂತ ನಮ್ಮ ಮುನ್ರಾಜು ಮತ್ತೆ ನಾವು ಮುಂಚೂಣಿಯಾಗಿ ನಿಂತ್ಕೊಂಡು ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಗೇಣಿ ಅರ್ಜಿ ಬಾಕಿ ಇದೆ, ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಬಾಕಿ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಇವೆಲ್ಲವನ್ನು ಮುಚ್ಚಿಕ್ಕಿ ಟ್ರಾನ್ಸಾಕ್ಷನ್ ಮಾಡಿ ರೈತರ ಭೂಮಿಯನ್ನ ಕಬಳಿಕೆ ಮಾಡಿಕೊಂಡಿರ್ತಕ್ಕಂಥ ಉದಾಹರಣೆ ಕನಕಪುರ ತಾಲೂಕಲ್ಲಿದೆ. ಅದಕ್ಕೆ DC, AC, police ಇಲಾಖೆ ಎಲ್ಲರೂ ಕೂಡ, ತಹಸೀಲ್ದಾರರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿಕೊಂಡಿದ್ದಾರೆ. ಇನ್ನೂ 3 ತಿಂಗಳಾದ್ರೂ ಕೂಡ ಚಾರ್ಜ್ ಶೀಟ್ ಹಾಕಿಲ್ಲ. ಮತ್ತೆ ಒಬ್ಬ ಆ A1 ಏನಿದ್ದ, ಕೊಲೆ ಮಾಡಿದಂತ A1 ಏನಿದ್ದ ಅಪರಾಧಿಗೆ ಗುಂಡೊಡೆದಿದ್ದಾರೆ. ಅವ್ನು ಚೆನ್ನಾಗಿದ್ರು ಕೂಡ ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡು ಯಾರು ಸೇರಿಸ್ತೆ ಅವನ ಹೇಳಿಕೆಯನ್ನು ತಗೊಳ್ಳದೆ ನಮ್ಮ ರೈತರ ಮೇಲೆ ಇಷ್ಟೊಂದು ಘೋರವಾದಂತ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ದೇವರು ನಿಮ್ಗೆ ಒಳ್ಳೇದ್ ಮಾಡಲ್ಲ. ಈ ಡಿ.ಕೆ. ಶಿವಕುಮಾರ್ ಅಧಿಕಾರ 5 ವರ್ಷ ಇರ್ತದೆ. ಈ ರಾಜಕಾರಣಿಗಳ 5 ವರ್ಷ ರಾಜಕಾರಣದಲ್ಲಿ ನೀವೆಲ್ಲ ಅಧಿಕಾರ 5 ವರ್ಷ ಇರ್ತದೆ. ಶಾಶ್ವತವಾಗಿ ಯಾರಿಗೂ ಕೂಡ ಅಧಿಕಾರ ಇರುವುದಿಲ್ಲ. ನಮ್ಮ ರೈತ ಬೆಳೆದ್ರೆ ಮಾತ್ರ ನೀವು ಊಟ ಮಾಡ್ಲಿಕ್ಕಾಗೋದು. ಆ ರಾಜಕಾಲುವೆಯಿಂದಲೇ ಅರ್ಧ ಬೆಂಗಳೂರು ನೀರು ಹರಿದು ಹೋಗ್ತಾ ಇದೆ, ಅದ್ರ ಹೊಡೆಯೋ ತಾಕತ್ತು ಕೂಡ ಇಲ್ಲ. ಈ ಡಿ.ಕೆ. ಶಿವಕುಮಾರ್ ಅವರು ಏನಂತಂದ್ರೆ ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣನೇ ರೈತರ ಭೂಮಿನೇ ಫಸ್ಟ್ ಕಾಣಿಸೋದು. ಗೋಮಾಳಗಳು ನುಂಗಾಯ್ತು, ಎಲ್ಲ ಗೋಮಾಳಗಳು ನುಂಗಾಗೋಯ್ತು. ನಮ್ಮ ಆರವಳ್ಳಿ ಮಳವಳ್ಳಿ ಭಾಗದಲ್ಲಿ ರಾಮನಗರದ ಕ್ಷೇತ್ರದ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರು ಬೆಳಗ್ಗೆ ಎದ್ದು ಸಂಜೆವರೆಗೂ ಕೂಡ ಬರೀ ಗೋಮಾಳಗಳು ನುಂಗುದೆ, ರೈತರ ಭೂಮಿಗಳು ನುಂಗುದೆ. ಒಂಗಾಣಿ ರೋಡಲ್ಲಿ ಆ ರೈತರ ಭೂಮಿಯೆಲ್ಲ ನುಂಗಿ ನೀರು ಕುಡಿದು ಅಲ್ಲಿ ಮರ್ಡರ್ ಆಗೋಯ್ತು. ಅವರೆಲ್ಲ ಜೈಲ್ಗಟ್ಬಿಟ್ಟು ಈ ಭೂಮಿಗೆಲ್ಲ ಫೆನ್ಸಿಂಗ್ ಆಗ್ತಾವ್ರೆ. ಅಲ್ಲಿ ಯಾವ ಪರಿಸ್ಥಿತಿ ಬಂದಿದ್ದೀವಿ. ಪೊಲೀಸ್ ವ್ಯವಸ್ಥೆನೂ ಕೂಡ, ರೆವಿನ್ಯೂ ವ್ಯವಸ್ಥೆನೂ ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಸ್ನೇಹಿತರೆ. ರೈತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. 3 ತಿಂಗಳು ಆಯ್ತಾ ಬಂತು. ಆ ಪ್ರಕರಣದಲ್ಲಿ ನಮ್ಮ ರೈತ ಸಂಘದ ಹೋರಾಟಕ್ಕೆ ಬರ್ತಿದ್ದಂತಹ ಗ್ರಾಮದಲ್ಲಿ ಮುಂಚೂಣಿಯಾಗಿ ನಿಂತಿದ್ದಂತ ನಮ್ಮ ಮುನ್ರಾಜು ಮತ್ತೆ ನಾವು ಮುಂಚೂಣಿಯಾಗಿ ನಿಂತುಕೊಂಡು ಲೋಕಾಯುಕ್ತದಲ್ಲಿ ಕೇಸಿದೆ, ಏನೇ ಅರ್ಜಿ ಬಾಕಿ ಇದೆ, ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಬಾಕಿ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಇವೆಲ್ಲವನ್ನು ಮುಚ್ಚಿಕ್ಕಿ ಟ್ರಾನ್ಸಾಕ್ಷನ್ ಮಾಡಿ ರೈತರ ಭೂಮಿಯನ್ನ ಕಬಳಿಕೆ ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆ ಕನಕಪುರ ತಾಲೂಕಲ್ಲಿದೆ. ಅದಕ್ಕೆ ಡಿಸಿ, ಎಸಿ, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ, ತಹಸೀಲ್ದಾರರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೂ 3 ತಿಂಗಳಾದ್ರೂ ಕೂಡ ಚಾರ್ಜ್ ಶೀಟ್ ಹಾಕಿಲ್ಲ. ಮತ್ತೆ ಒಬ್ಬ ಆ A1 ಏನಿದ್ದ, ಕೊಲೆ ಮಾಡಿದಂತ A1 ಏನಿದ್ದ ಅಪರಾಧಿಗೆ ಗುಂಡೊಡೆದಿದ್ದಾರೆ. ಅವ್ನು ಚೆನ್ನಾಗಿದ್ರು ಕೂಡ ಇನ್ನೂ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಕೊಂಡು ಯಾರು ಸೇರಿಸ್ತೆ ಅವನ ಹೇಳಿಕೆಯನ್ನು ತಗೊಳ್ಳದೆ ನಮ್ಮ ರೈತರ ಮೇಲೆ ಇಷ್ಟೊಂದು ಘೋರವಾದಂತ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ದೇವರು ನಿಮ್ಗೆ ಒಳ್ಳೇದ್ ಮಾಡಲ್ಲ. ಈ ಡಿ.ಕೆ. ಶಿವಕುಮಾರ್ ಅಧಿಕಾರ 5 ವರ್ಷ ಇರ್ತದೆ.